ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಕುಶಾಲ್ ಅಂತ. ಖುಷ್ ಕುಶಾಲ್ ವ್ಲಾಗ್ಸ್. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಚಾಮುಂಡೇಶ್ವರಿ ತಾಯಿ ಸದಾ ಒಳ್ಳೇದು ಮಾಡ್ತಾಳೆ. ನಾವು ಹೋದ್ವಾರ ಹೋಗಿದ್ವಿ. ನಾಳೆ ನೀವು ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆ ದಿನ ಇರುತ್ತೆ. ನೀವು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ಆರಾಮಾಗಿ ಹೋಗಿದ್ದು ಬನ್ನಿ. ನಾವು ಶನಿವಾರ ಹೋಗಿದ್ವಿ, ನಾಳೆನೂ ಹೋಗ್ತಾ ಇದ್ದೀವಿ. ನಾನು ಹೋಗ್ತಾ ಇದ್ದೀನಿ ಕೂಡ, ನೀವು ಬನ್ನಿ ವೀಕ್ಷಕರೇ. ಅಲ್ಲಿನ ವಿಶೇಷತೆ ಏನಪ್ಪ ಅಂತಂದರೆ, ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ, ದೇವ್ರು ನಮ್ಮ ಕಡೆ ಸಖತ್ತಾಗಿ ಮಾಡ್ತಾರೆ. ಹಾಗೆ ನೋಡ್ಕೊಳ್ಳಿ, ಒಳಗಡೆ ಹೋಗ್ತಾ ಇದ್ದೀನಿ. ತಾಯಿ ಚಾಮುಂಡೇಶ್ವರಿ ತುಂಬ ಒಳ್ಳೇದು ಮಾಡ್ತಾಳೆ. ನನ್ನ ಹತ್ರ ಕೆಳಗಡೆ ಹೊಟ್ಟೆ ಹತ್ರ ಗಾಯ ಏನಾಗುತ್ತೆ, ತಾಯಿ ನನ್ನ ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ ವಾಸಿ ಮಾಡುವ ಅಂತಂದಿದೆ. ಅದೇ ರೀತಿ ವಾಸಿ ಆಗಿದೆ. ಇನ್ನು ಹೋಗಿಲ್ದೋದ್ರು ಹೋಗಿರೋರು ಕೂಡ ಹೋಗ್ತಾನೆ ಇರಿ, ಹೋಗಿಲ್ದೋದ್ರು ಕೂಡ ಹೋಗಿ. ತುಂಬ ಅಂದರೆ ತುಂಬ ಒಳ್ಳೇದಾಗ್ತದೆ, ಒಳ್ಳೇದಾಗುತ್ತೆ ತಾಯಿ. ಯಾಕಂದರೆ ಬಸವ ಇದೆ, ಬಸವಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಚಾಮುಂಡೇಶ್ವರಿದಂತೂ ಪೂರ್ತಿ ಚ ಸಖತ್ತಾಗಿ ವೀಡಿಯೋ ಮಾಡಿದ್ದೀನಿ. ಅಲ್ಲೇ ನಿಮ್ಗೆ ಊಟಕ್ಕೆ ತೊಂದರೆ ಇಲ್ಲ, ಊಟ ಕೂಡ ಅಲ್ಲೇ ಸಿಗುತ್ತೆ.
ಐದು ವಾರ ಆ ಥರ ಅಲ್ಲಿ.
ಆರಾಮಾಗಿ ಊಟ ಮಾಡಿ ಪೂಜೆ ಮಾಡ್ಬೋದು. ಹಾಗೆ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೆ ಮನೆ ಫ್ಯಾಮಿಲಿ, ನಾನು ನಮ್ಮ ಅಮ್ಮ ಮತ್ತು ನಮ್ಮ ಮನೆ ಪಕ್ಕದವ್ರು ಒಬ್ಬ ಆಂಟಿ ಕರ್ಕೊಂಡು ಹೋಗಿದ್ದೆ. ಇಲ್ಲಿ ನಮ್ಮ ತಾಯಿ ನಮ್ಮ ತಾಯಿ ಅಲ್ಲೇ ಇದ್ದಾರೆ. ಹಾಗೆ ನೋಡಿ, ದೇವ್ರ ಹತ್ರ ಹೋಗ್ತಾ ಇದ್ದೀನಿ. ತುಂಬ ಸಖತ್. ನೀವು ಖುಷಿ ಖುಷಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ನಿಮಗೆ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಏನು ಇಲ್ಲಿ ನಮ್ಮ ತಾಯಿ ಮತ್ತು ನಮ್ಮ ನಮ್ಮ ಆಂಟಿ ಆ ಕಡೆ ಇಬ್ಬರು ನಿಂತಿದ್ದಾರಲ್ಲ ಅವರು ಪಿಂಕ್ ಕಲರ್ ಸೀರೆ ಮತ್ತು ಒಂಥರ ಬ್ರೌನ್ ಇವರೊಬ್ಬರು, ಇಲ್ಲಿ ಹಿಂದ್ಗಡೆ ಒಬ್ಬರು ಅಲ್ಲ ಅವರು. ನಾನಂತಂದರೆ ನಾನು ಕಾಲೇಜ್ಗೆ ಹೋಗಬೇಕು. ಕಾಲೇಜ್ಗೆ ಹೋಗಿ ಏನಾದರೂ ಕಾಲೇಜ್ಗೆ ಹೋಗೋಣ, ಈ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ ಇದು ಓಪನ್ ಆಗಲಿ, ಯೂಟ್ಯೂಬ್ ಓಪನ್ ಆದ ತಕ್ಷಣ ನಾನು ಕಾಲೇಜ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಕೂಡ ಎಲ್ಲ ಒಬ್ಬೊಬ್ಬರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಾಗಲ್ಲ ಒಂದೊಂದು ಸಬ್ಸ್ಕ್ರೈಬ್ ಕೊಟ್ಟರೆ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ರೀತಿ ದೇವ್ರುಗಳಿದೆ, ಎಲ್ಲ ದೇವ್ರುಗಳ್ನು ನೋಡ್ಕೊಂಡು ಹೋದೆ ಮಾತ್ರ ಬ್ಯೂಟಿಫುಲ್, ಸಖತ್ತಾಗಿದೆ ಮಾತ್ರ. ಅದಕ್ಕೆ ಎಲ್ಲರೂ ಹೋಗ್ತಾರೆ. ತುಂಬ ಅಂದರೆ ತುಂಬ ಒಳ್ಳೆಯದು ಕೂಡ ಆಗುತ್ತೆ ದೇವ್ರ ಹತ್ರ. ನೀವು ಒಂದ್ಸಲ ಹೋಗಿ, ನಾಳೆ ಹೋದರೆ ತುಂಬ ಅಂದರೆ ತುಂಬ ಒಳ್ಳೆ ದಿನ, ಅಮಾವಾಸ್ಯೆ ದಿನ, ಹಬ್ಬ ಕೂಡ ಇರುತ್ತೆ ಸುಮಾರು ಜನಕ್ಕೆ. ಹಬ್ಬ ಇಲ್ಲದವ್ರು ಕೂಡ ನಾಳೆ ಹೋಗಿ. ತಾಯಿ ಚಾಮುಂಡೇಶ್ವರಿ ಹತ್ರ ನಾನು ಹತ್ರಕ್ಕೆ ಹೋದೆ, ಹತ್ರದ ಹತ್ರನೇ ವೀಡಿಯೋ ಮಾಡಿಕೊಂಡು ಹಾಗೆ ಬಂದೆ. ಅಲ್ಲಿಗೆ ಅಲ್ಲಿ ನೀವು ಬೇಕಾದ್ರೆ ಹೋದರೆ ನಿಮ್ಮ ಮನೆಯಿಂದ ಏನಾದ್ರು ದಾನ ಕೊಡೋದಾದ್ರೆ, ಕಳಪತ್ರ ಆ ಥರ ಏನಾದ್ರು ದಾನ ಇದ್ದರೆ ಅದನ್ನು ಕೂಡ ನೀವು.